ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನು ರೀ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೇನಿ ರೀ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ಸ್ಪೆಷಲ್ ರೆಸಿಪಿ ಮಾಡಾಕತ್ತೇನೆ ರೀ. ಅದು ಏನಪ್ಪ ಅಂದರೆ ನಾನ್ ತಂದೂರಿ ರೋಟಿ ರೀ ಫ್ರೆಂಡ್ಸ್. ನಾನ್ ತಂದೂರಿ ರೋಟಿನ ಹೆಂಗೆ ಮಾಡೋದಂತ ತೋರಿಸ್ತೇನೆ ಬರ್ರಿ ಫ್ರೆಂಡ್ಸ್. ಫಸ್ಟಾಗಿ ನೋಡ್ರಿ, ನಾನು ಮೈದಾ ಹಿಟ್ಟು ತೊಗೊಂಡೇನಿ ರೀ. ಆಮೇಲೆ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್, ಉಪ್ಪು, ಆಮೇಲೆ ಸಕ್ಕರೆ, ಒಂದು ಸ್ವಲ್ಪ ಮೊಸರು, ಒಂದು ಸ್ವಲ್ಪ ಉರಿ ಬೆಚ್ಚ ಹಾಲು, ಇದಿಷ್ಟನ್ನು ತೊಗೊಂಡೇನಿ ರೀ. ಇದಿಷ್ಟನ್ನು ನಾನು ಈಗ ಮೈದಾ ಹಿಟ್ಟಿಗೆ ಹಾಕ್ಕೊಂತೇನೆ ರೀ. ಒಂದು ಪಾವು ಕಿಲೋ ಅಷ್ಟು ನಾನು ಮೈದಾ ಹಿಟ್ಟು ತೊಗೊಂಡೇನಿ ರೀ. ಜಾಸ್ತಿ ಏನು ತೊಗೊಂಡಿಲ್ಲ, ಯಾಕಂದ್ರೆ ಮನ್ಯಾಗ ಒಂದು ನಾಲ್ಕು ಜನ ಇದೇವೆ ರೀ. ಅಷ್ಟು ಜನಕ್ಕೆ ಆಗುವಷ್ಟು ನಾನು ಮೈದಾ ಹಿಟ್ಟು ತೊಗೊಂಡೇನಿ ರೀ. ಸೊ ಇನ್ನೊಂದು ಏನಪ್ಪ ಅಂದ್ರೆ ಇದಕ್ಕೆ ನಾನು ಆಲೂ ಮಟರ್ ಕುರ್ಮಾ ಮಾಡಾಕತ್ತೇನೆ ರೀ. ಅಂದ್ರೆ ವಟಾಣಿ ಆಲೂಗಡ್ಡೆ ಪಲ್ಯದ ಕುರ್ಮಾ ಮಾಡಾಕತ್ತೇನೆ ರೀ. ಸೊ ಅದು ಕೂಡ ಸಿಂಪಲ್ ಆಗೈತ್ರಿ, ಅದನ್ನೂ ರೆಸಿಪಿ ತೋರಿಸ್ತಾ ಇದ್ದೀನಿ ರೀ. ಸೊ ಎಲ್ಲರೂ ಕೂಡ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಈಗ ನೋಡಿರಿ, ಎಲ್ಲ ಮಸಾಲೆ ಹಾಕಿದ ಮೇಲೆ ನಾನು ಇದನ್ನು ಒಣ ಹಿಟ್ಟಿಲೇನ ಒಂದು ಸ್ವಲ್ಪ ಕಲಸ್ಕೊತೀನಿ ರೀ. ಯಾಕಂದ್ರೆ ಹಾಲು ಮೊಸರು ಹಾಕಿದ್ದಲ್ರಿ ಐತಲ್ಲ ರೀ, ಅದ್ರ ಸಂಬಂಧ. ಲಾಸ್ಟ್ ಟೈಮ್ ಇದನ್ನು ನಾನು ಮೊಸರು ಇಲ್ದನ ಮಾಡಿದ್ದೆ ರೀ. ಸೊ ಇವಾಗ ಮಾಡ್ತಾ ಇರೋದಕ್ಕೆ ಒಂದು ಸ್ವಲ್ಪ ಮೊಸರು ಇತ್ತು ರೀ, ಅದನ್ನು ಹಾಕಿ ಮಾಡ್ತಾಯಿದ್ದೀನಿ. ಸೊ ನೋಡಿರಿ ಫ್ರೆಂಡ್ಸ, ಈಗ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಕಲಸ್ಕೊತಾ ಇದ್ದೀನಿ ರೀ. ಸೊ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಕಲಸ್ಬೇಕು ರೀ. ಆಮೇಲೆ ಇನ್ನೂ ನೆನ್ಯಾಕಂತಂದು ಇಡಬೇಕಲ್ರಿ, ಅದ್ರ ಸಂಬಂಧ ನಾವು ಒಂದು ನಮ್ಗೆ ಎಷ್ಟು ಹದಕ್ಕೆ ಬೇಕು ಅಷ್ಟು ಹದಕ್ಕೆ ನಾನು ಈಗ ಇದನ್ನು ಕಲಸ್ಕೊಳಕತ್ತೇನೆ ರೀ. ಅಂದ್ರೆ ಜಾಸ್ತಿ ಗಟ್ಟಿಯಾಗಿ ನಾವು ಇದನ್ನು ಕಲಸ್ಕೊಬಾರ್ದು ರೀ. ಯಾಕಂದ್ರೆ ಮತ್ತದು ನಮ್ಗೆ ಆಮೇಲೆ ನಾನ್ ತಂದೂರಿ ರೊಟ್ಟಿ ಮಾಡುವಾಗ. ಸೊ ನೋಡಿರಿ ಫ್ರೆಂಡ್ಸ, ನನಗೆ ಇದಿಷ್ಟನ್ನು ಕರೆಕ್ಟ್ ಆಗೈತೆ ರೀ. ಯಾಕಂದ್ರೆ ನೆನೆದ್ರೆ ಮತ್ತೆ ಇನ್ನೂ ಸ್ವಲ್ಪ ತೆಳ್ಳಗಾಗ್ಬಿಡ್ತೈತೆ ರೀ ಅದು. ಅದ್ರ ಸಂಬಂಧ ಈಗ ನೋಡಿರಿ ಫ್ರೆಂಡ್ಸ, ಇದು ಕರೆಕ್ಟಾಗಿ ನಮ್ಗೆ ಅದಕ್ಕೆ ಈಗ ನಾನು ಕಲಸಿದ್ದೀನಿ ರೀ. ಇದಿಷ್ಟನ್ನು ನಾನು ಚಲೋತ್ನಾಗ ನಾದ್ಕೊತೇನೆ ರೀ. ಯಾಕಂದ್ರೆ ನಮಗೆ ಎಷ್ಟು ನಾವು ಈ ಹಿಟ್ಟನ್ನು ನಾದ್ಕೊತೀವಿ ಅಷ್ಟು ಚಲೋ ನಮ್ಗೆ ತಂದೂರಿ ನಾನ್ ರೊಟ್ಟಿನ ರೆಡಿಯಾಗಿ ಬರ್ತಾವೆ ರೀ ಫ್ರೆಂಡ್ಸ. ಮಸ್ತ್ ಆಗ್ತಾವೆ ರೀ. ಸೊ ಲಾಸ್ಟ್ ಟೈಮ್ ನಾನು ಮಾಡಿದ್ದೆ ರೀ, ಅಂದ್ರೆ ರಂಜಾನ್ ಹಬ್ಬದಾಗ ರೋಜಾ ಟೈಮ್ದಾಗ ಮಾಡಿದ್ದೆ ರೀ. ನಾನು ರೋಜಾ ಇದ್ದೆ ಅವತ್ತು. ಸೊ ಮಾಡಿದ್ದೈತೆ ನೋಡಿರಿ ಫ್ರೆಂಡ್ಸ, ನೀವು ಲಾಸ್ಟ್ ವೀಡಿಯೋ ನೋಡಿರಿ, ನನ್ನಿಂದ ಗೊತ್ತಾಗುತ್ತೆ. ಸೊ ಅದ್ರ ಸಂಬಂಧ ಮನ್ಯಾಗ ಮತ್ತು ಹುಡುಗರು, ನಮ್ಮ ಸಮೀರ, ನಮ್ಮ ತನು, ಅಮ್ಮ ಇದ್ರಲ್ರಿ, ಅವರು ಯಾವಾಗಲೂ ತಿಂದಿನೂ ಇಲ್ಲ ಏನಿಲ್ಲ ಅಂತಂದು ಇವತ್ತು ನಾನು ಈ ರೆಸಿಪಿ ಮಾಡಾಕತ್ತಿದ್ದೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಈಗ ನಾನು ನೆನ್ಯಾಕಂತಂದು ಇಡಾಕತ್ತೀನಿ ರೀ. ಇದು ಒಂದು ಅರ್ಧ ತಾಸು ಅಷ್ಟು ಇಡ್ತೇನೆ. ಆ್ಯಕ್ಚುಲಿ ಅಂದರೆ ಇದು ಒಂದೊಂದು ತಾಸುಗಟ್ಲೆನೂ ನೆನ್ಯಾಕಂತಂದು ಇಡ್ತಾರೆ ರೀ. ಮತ್ತು ಬ್ಯಾಡ ಅಂತಂದು ನಾನು ಒಂದು ಅರ್ಧ ತಾಸು ಇಡ್ತೇನೆ ರೀ. ಯಾಕಂದ್ರೆ ನಾನು ಮಟ್ರ್ ಕುರ್ಮಾ ಮಾಡಮತ್ತನ್ಕ ಅಂದ್ರೆ ಅರ್ಧ ತಾಸು ಆಗುತ್ತೆ ರೀ. ಸೊ ನೋಡಿರಿ ಫ್ರೆಂಡ್ಸ್, ಮಟ್ರ್ ಕುರ್ಮಾ ಮಾಡೋಕೆ ಆಲೂಗಡ್ಡೆ ಬಟಾಣಿನ ಒಂದು ಸ್ವಲ್ಪ ನಾನು ಕುದಿಯೋಕಂತಂದು ಇಡಾಕತ್ತೇನೆ ರೀ. ಅಂದ್ರೆ ಆಲೂಗಡ್ಡೆ ಸಿಪ್ಪೆ ತೆಗೆದು ಹಾಕಿದ್ದೇನೆ ರೀ. ಈಗ ನೋಡಿರಿ, ಅದಕ್ಕೆ ಮಸಾಲೆ ಒಂದು ಸ್ವಲ್ಪ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ಒಂದು ಅರ್ಧ ಹೋಳಷ್ಟು ಉಳ್ಳಾಗಡ್ಡಿ ಹಾಕೇನಿ ರೀ. ಸ್ವಲ್ಪ ಹಸಿ ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಇದಿಷ್ಟನ್ನು ನಾನು ಹಾಕಿದ್ದೀನಿ ರೀ. ಸೊ ಇನ್ನು ಏಲಕ್ಕಿ, ಲವಂಗ ಅದನ್ನು ಕೂಡ ಹಾಕೋದೈತ್ರಿ, ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನು ಮೆಣಸು ಕಾಳು ರೀ, ಒಂದು ನಾಲ್ಕೈದು ಮೆಣಸು ಕಾಳು ಹಾಕಿದ್ದೀನಿ ರೀ. ಚಲೋ ಆಗ್ತೈತೆ ರೀ ಪಲ್ಯ ಅಂತೂ. ಈಗ ಒಂದು ಏಲಕ್ಕಿ ಹಾಕೇನಿ ರೀ, ಒಂದು ನಾಲ್ಕಷ್ಟು ಹೋಳಷ್ಟು ಟಮಾಟೆ ಹಾಕೇನಿ ರೀ. ಅಂದ್ರೆ ಎರಡು ಟಮಾಟಿ ಹಾಕೊಂಡೇನಿ ರೀ. ಸೊ ನೋಡಿರಿ ಫ್ರೆಂಡ್ಸ್, ಮಸಾಲೆ ಅಂತೂ ರುಬ್ಕೊಂಡು ಆತು ರೀ. ಈಗ ಒಗ್ಗರಣೆ ಕೊಡಾಕಂತಂದು ಪಲಾವ್ ಎಲೆ, ಆಮೇಲೆ ಒಂದು ದೊಡ್ಡ ಒಂದು ಚಕ್ಕೆ ಹಾಕ್ಕೊಂಡೇನಿ ರೀ. ಅದನ್ನು ಒಗ್ಗರಣೆ ಹಾಕಿದ ಮೇಲೆ ಈಗ ನಾನು ಇದಕ್ಕೆ ಡೈರೆಕ್ಟಾಗಿ ಮಸಾಲೆ ಹಾಕ್ಕೊಂಡು ಬಿಡ್ತೀನಿ ರೀ. ಯಾಕಂದ್ರೆ ನಮ್ಮದು ಮಟರ್ ಕುರ್ಮಾ ಮಾಡೋದೈತಲ್ಲ ರೀ, ಅದ್ರ ಸಂಬಂಧ ಅವು ಆಲ್ರೆಡಿ ಅದು <laughs> ಕುದ್ದು ಬಂದಿರ್ತಾವೆ ರೀ. ಅದ್ರ ಸಂಬಂಧ ಮಸಾಲೆ ಅಷ್ಟು ನಾವು ಕುದಿಸ್ಕೊಂಡ್ಬಿಟ್ರೆ ನಮ್ಗೆ ಆಮೇಲೆ ಇದು ಆಲೂಗಡ್ಡೆ ಬಟಾಣಿನ ಹಾಕಕ್ಕೆ ಬರ್ತೈತೆ ರೀ. ಇದಕ್ಕೆ ನೋಡಿರಿ ಒಗ್ಗರಣೆ ಕೊಟ್ಟೆ. ಈಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಅಂತೂ ಆಲ್ರೆಡಿ ನಾನು ಹಾಕಿದ್ದೈತೆ ರೀ. ಖಾರ ಪುಡಿ ಅಂತೂ ಹಾಕಾಕತ್ತಿಲ್ಲ ರೀ ಇದಕ್ಕೆ. ಈಗ ಅರ್ಶಿಣದ ಪುಡಿ, ಆಮೇಲೆ ಉಪ್ಪು ಹಾಕ್ಕೊಳಕತ್ತೀನಿ ರೀ. ಇದಿಷ್ಟನ್ನು ಹಾಕಿ ನಾನು ಚಲೋತ್ನಂಗೆ ಈಗ ಸ್ವಲ್ಪ ಕುದಿಯಾಕಂತಂದು ಬಿಡ್ತೀನಿ ರೀ. ಯಾಕಂದ್ರೆ ಹಸಿ ವಾಸನೆ ಹೋಗ್ಬೇಕಲ್ಲ ರೀ, ಅದ್ರ ಸಂಬಂಧ. ಈಗ ನೋಡಿರಿ ಫ್ರೆಂಡ್ಸ, ಏನು ಕುದಿಸ್ಕೊಂಡಿದ್ನಲ್ಲ ರೀ ಆಲೂಗಡ್ಡೆ ಆಮೇಲೆ ಬಟಾಣಿನ, ಇದಿಷ್ಟನ್ನು ನಾನು ಈಗ ಪಲ್ಯಗೆ ಹಾಕ್ಕೊಳಕತ್ತೀನಿ ರೀ. ಅಂದ್ರೆ ಮಸಾಲೆಗೆ ಹಾಕ್ಕೊಳಕತ್ತೀನಿ ರೀ. ಈ ಮಸಾಲೆಗೆ ಹಾಕೊಂಡ್ಮೇಲೆ ಚಲೋತ್ನಂಗೆ ಈಗ ನಾನು ಇದನ್ನು ಮಿಕ್ಸ್ ಮಾಡ್ಕೊತೀನಿ ರೀ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಜಾಸ್ತಿ ನೀರು ಹಾಕಂಗಿಲ್ಲ ರೀ. ಯಾಕಂದ್ರೆ ನಮ್ಗೆ ಇದು ಕುರ್ಮಾ ಮಾಡಾಕತ್ತೀನಲ್ಲ ರೀ, ಅದ್ರ ಸಂಬಂಧ ನಮ್ಗೆ ಒಂದು ಚೂರು ಗಟ್ಟಿಯಾಗೇ ಇರ್ಬೇಕು ರೀ. ಅದ್ರ ಸಂಬಂಧ ಈಗ ನೋಡಿರಿ, ಈಗ ಇದಿಷ್ಟನ್ನು ಮಾಡಿದ ಮೇಲೆ ನಾನು ಒಂಚೂರು ಮನ್ಯಾಗ ಪನ್ನೀರ್ ಇತ್ತು ರೀ, ಅದು ಭಾಳ ದಿನ ಆಗಿತ್ತು ಪನ್ನೀರ್ ತಂದು. ಅದಕ್ಕೆ ಈ ಕುರ್ಮಾದಾಗ ಪನ್ನೀರ್ ಹಾಕಿದ್ರೆ ಆತಂತಂದು ಈಗ ನೋಡಿರಿ ಫ್ರೆಂಡ್ಸ, ಇದಿಷ್ಟನ್ನು ಪೀಸ್ ಮಾಡಿ ಇಟ್ಕೊಂಡೇನಿ ರೀ. ಇದು ಪೀಸ್ ಮಾಡಿದ ಮೇಲೆ ಒಂದು ಕಡಾಯಿದಾಗ ಒಂದು ಸ್ವಲ್ಪ ನಾನು ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡೇನಿ ರೀ. ಅದು ಆಲ್ರೆಡಿ ಫ್ರೈ ಮಾಡ್ಕೊಂಡ್ಮೇಲೆ ಈಗ ನೋಡಿರಿ, ಇದಕ್ಕೆ ಪಲ್ಯಗೆ ಹಾಕಿದ್ದೀನಿ ರೀ. ಅದು ಏನೋ ಅರ್ಜೆಂಟ್ ಐತ್ರಿ ಕೆಲಸ, ಅದಕ್ಕೆ ಮತ್ತು ಅದು ತೋರ್ಸೋಕ್ಕಾಗಲಿಲ್ಲ. ಸೊ ಇದ್ರಾಗ ಹಾಕಿಬಿಟ್ಟೆ ರೀ ನಾನು. ಈಗ ನೋಡಿರಿ ಫ್ರೆಂಡ್ಸ, ಮಸ್ತಾಗಿ ನಮ್ಮದು ಆಲೂಗಡ್ಡೆ ಮಟ್ರ್ ಕುರ್ಮಾ ರೆಡಿ ಆತ್ರಿ ಫ್ರೆಂಡ್ಸ. ಸೊ ಹೆಂಗಾಗೈತಿ ಪಲ್ಯ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ ಎಲ್ಲರೂ ಕೂಡ. ನಿಮ್ಗಳ ಕಮೆಂಟಿಂದ ನನಗೂ ಕೂಡ ಗೊತ್ತಾಗುತ್ತೆ ರೀ. ಸೊ ಹೆಂಗಾಗೈತೆ ಅನ್ನೋದು. ಸೊ ನೋಡಿರಿ ಫ್ರೆಂಡ್ಸ, ಈಗಂತೂ ನಮ್ಮದು ಮಟ್ರ್ ಕುರ್ಮಾ ರೆಡಿ ಆತ್ರಿ. ಇದಾದಮೇಲೆ ನಾನು ಈಗ ಕಸ್ತೂರಿ ಮೆಂತಿನ ಹಾಕಿದ್ದಿಲ್ಲ ರೀ, ಅದು ಬಂದು ಆಫ್ನ ಮಾಡಿಬಿಟ್ಟಿದ್ದಾರೆ ನಾನು ಗ್ಯಾಸ್ನ. ಅದ್ರ ಸಂಬಂಧ ಆಮೇಲೆ ಮತ್ತೆ ಗ್ಯಾಸ್ನ ಆನ್ ಮಾಡಿ ಆಮೇಲೆ ನಾನು ಇದಕ್ಕೆ ಒಂಚೂರು ಕಸ್ತೂರಿ ಮೆಂತಿನ ಹಾಕಿದ್ದೆ ರೀ. ಕಸ್ತೂರಿ ಮೆಂತಿ ಅಂತೂ ಹಾಕಿದ ಮೇಲಂತೂ ಅದ್ರ ಫ್ಲೇವರ್ ಸಿಕ್ಕಾಪಟ್ಟೆ ಮಸ್ತಾಗಿ ಬಂತು ರೀ ಫ್ರೆಂಡ್ಸ. ತಿಂದು ನೋಡಿದ್ರಂತೂ ಅಷ್ಟು ರುಚಿಯಾಗಿತ್ತು ರೀ ಪಲ್ಯ. ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ರೀ.
ಈಗ ನೋಡಿರಿ ಫ್ರೆಂಡ್ಸ, ಈಗ ಮಟರ್ ಕುರ್ಮಾ ಅಂತ ರೆಡಿ ಆತ್ರಿ. ಈಗ ಆಲ್ರೆಡಿ ಎಲ್ಲ ಹಾಕಿ ನಾನು ಮಸಾಲೆನ ರೆಡಿ ಮಾಡಿದ್ದಾತ್ರಿ ಪಲ್ಯ. ಈಗ ಇದು ತಂದೂರಿ ನಾನ್ ರೊಟ್ಟಿನ ಮಾಡೋಣ ನೋಡಿರಿ ಫ್ರೆಂಡ್ಸ. ಈಗ ನೋಡಿರಿ, ಅಲ್ಲಿ ತನಕ ಅಂದ್ರೆ ಹಿಟ್ಟಂತ್ರ ನೆಂದೈತ್ರಿ. ನೋಡಿರಿ, ಈ ಥರ ನಮ್ಗೆ ನೆನಿಬೇಕು. ಸೊ ಸಾಫ್ಟಾಗಿ ನಮ್ಗೆ ಇದು ಹಿಟ್ಟಂತ್ರ ನೆಂದಿದ್ದಾತ್ರಿ. ಈಗ ನಾನು ಇದಕ್ಕೆ ಏನು ಮಾಡ್ತೇನಪ್ಪ ಅಂದ್ರೆ ಒಂದು ಸ್ವಲ್ಪ ಪೇಡೆ ಮಾಡ್ಕೊತೇನೆ. ನಂಗೆ ಎಷ್ಟು ದೊಡ್ಡ ಬೇಕೋ ಅದು ಅಷ್ಟು ದೊಡ್ಡನ್ನ ನಾನು ಪೇಡೆ ಮಾಡ್ಕೊತೇನೆ ರೀ. ಇದನ್ನು ನೋಡಿರಿ, ನಾನು ಇದನ್ನು ಯಾವಾಗಲೂ ತೆಳ್ಳಗಿರ್ಬಾರ್ದು ರೀ. ನಾನ್ ತಂದೂರಿ ರೋಟಿ ಅಂದ್ರೆ ಯಾವಾಗಲೂ ದಪ್ಪನೇ ಇರ್ತೈತೆ ರೀ. ಅದ್ರ ಸಂಬಂಧ ನಾನು ಇದನ್ನು ದಪ್ಪನ ಮಾಡಕ್ಕಂತಂದು ಸ್ವಲ್ಪ ಜಾಸ್ತಿ ಹಿಟ್ಟನ್ನು ತೊಗೊಂಡು ನಾನು ಇದನ್ನು ಪೇಡೆ ಮಾಡ್ಕೊಂಡೇನಿ ರೀ. ಆಮ್ಯಾಗ ಅದಕ್ಕೆ ಒಂಚೂರು ಕೊತ್ತಂಬರಿ ತೊಗೊಂಡೇನಿ ರೀ. ಆಮೇಲೆ ಕರಿ ಎಳ್ಳನ್ನು ತೊಗೊಂಡೇನಿ ರೀ. ಇವೆರಡು ನಾನು ಒಂದು ಸೈಡ್ ಇಟ್ಕೊಂಡೇನಿ ರೀ. ಒಂದು ಬಟ್ಟಲ್ದಾಗ ಒಂಚೂರು ನೀರನ್ನು ತೊಗೊಂಡೇನಿ ರೀ. ಯಾಕಂದ್ರೆ ನಮ್ಗೆ ಆಮೇಲೆ ಹಚ್ಚಾಕನ್ ಬೇಕು ರೀ ಫ್ರೆಂಡ್ಸ್. ಈಗ ನೋಡಿರಿ, ಒಂದೊಂದು ಪೇಡೆ ತೊಗೊಂಡು ನಾನೀಗ ಲಟ್ಟಿಸ್ಕೊತೀನಿ ರೀ ಇದನ್ನು. ಈಗ ಇದನ್ನು ನಾವು ಚಪಾತಿ ಲಟ್ಟಿಸ್ಕೊಳಂಗೆ ಫಸ್ಟಾಗಿ ನಾವು ಸ್ವಲ್ಪ ಲಟ್ಟಿಸ್ಕೋಬೇಕ್ರಿ. ಜಾಸ್ತಿ ದೊಡ್ಡನು ಚಪಾತಿ ಮಾಡ್ದಂಗೆ ಮಾಡಬಾರ್ದು ರೀ, ನಾವು ಸ್ವಲ್ಪ ಸಣ್ಣದೇ ಇರ್ಬೇಕು ರೀ. ನೋಡಿರಿ, ನಾನು ನಾನ್ ಸ್ಟಿಕ್ಕಿಂದ ಒಂದು ಇತ್ತು ರೀ, ಅದು ಎಲ್ಲಿ ಬೇಕು ಅಲ್ಲೇ ಸರ್ಸಾಡಕತ್ತು ಬಿಟ್ಟೈತೆ ರೀ. ಆಮೇಲೆ ನಾನು ಅರ್ವಿ ಹಾಕಿ ಕೆಳಗಡೆ ಆಮೇಲೆ ಲಟ್ಟಿಸಾಕುಂತೆ ರೀ. ಸೊ ಅವಾಗ ಸ್ವಲ್ಪ ನಿಂತ್ರಿ ಅದು. ಏನಾರ ಮಾಡೋವಾಗ ಏನಾರ ಒಂದು ಆಗ್ಬಿಡ್ತಾವೆ ರೀ ಮನ್ಯಾಗ. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ಈಗ ಲಟ್ಟಿಸ್ಕೊಳಕತ್ತೀನಿ ರೀ. ಸೊ ರೌಂಡಾಗಿ ನಾನು ಇದನ್ನು ಲಟ್ಟಿಸ್ಕೊಂಡ್ಮೇಲೆ ಎಳ್ಳು ತೊಗೊಂಡೇನಲ್ರಿ, ಅದು ಎಳ್ಳನ್ನು ಫಸ್ಟ್ ಹಾಕಿ ನಾನು ಇನ್ನೂ ಒಂದು ಎರಡು ಮೂರು ಸರ್ತಿ ನಾನು ಇದನ್ನು ಒಂದು ಸ್ವಲ್ಪ ಲಟ್ಟಣಿಗೆಲೆ ಒಂದು ಸ್ವಲ್ಪ ಲಟ್ಟಿಸ್ಕೊತೀನಿ ರೀ. ಯಾಕಂದರೆ ಎಳ್ಳು ಕುಂದ್ರಬೇಕಲ್ರಿ, ಕಡೆಗೂ ಅದು ಎಳ್ಳು ಜಾಸ್ತಿ ಕುಂದ್ರಾಕತ್ತಿದ್ದಿಲ್ಲಪ್ಪ, ಏನೋ ಗೊತ್ತಿಲ್ಲ. ನೀವು ಮಾಡಿದಾಗ ಹೇಳ್ರಿ ನಂಗೆ, ಎಳ್ಳು ಜಾಸ್ತಿ ಪ್ರೆಸ್ ಆಗ್ತಾವ ಇಲ್ವ ಅನ್ನೋದು. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ನಾನೀಗ ಇದನ್ನು ಎಳ್ಳನ್ನು ಹಾಕ್ಕೊಳಕತ್ತೀನಿ ರೀ. ಸೊ ಫುಲ್ಲಾಗಿ ಹಾಕ್ಕೊಂಡ್ರೆ ನಂಗೆ ಚಲೋ ಅನಿಸ್ತೈತೆ ರೀ. ಅದ್ರ ಸಂಬಂಧ ನಾನು ಅದನ್ನು ಒಂದು ಸ್ವಲ್ಪ ಜಾಸ್ತಿನೇ ಎಳ್ಳನ್ನು ಹಾಕಿದೆ ರೀ. ಹಾಕಿದ ಮೇಲೆ ಅದು ಏನಿಲ್ಲ ರೀ, ಆಮೇಲೆ ಕೈಯಾಗ ತೊಗೊಂಡು ನಾನು ಹಾಕಕ್ಕೆ ಹೋಗೋದು ಕೂಡಲೇ ಎಲ್ಲ ಎಳ್ಳು ಕೂಡ ಕೆಳಗಡೆನ ಬೀಳಾಕತ್ತವು ರೀ. ಸೊ ಅದು ಹಾಕಿದ ಮೇಲಂತೂ ಒಂಚೂರು ಇದನ್ನು ಎಡೆ ಎಡೆ ಹಾಕ್ತಾರೆ ರೀ. ಅಂದ್ರೆ ಕೊತ್ತಂಬರಿ ಒಂಚೂರು ಎಲೆ ಎಲೆ ಇರ್ಬೇಕು ರೀ, ಅದನ್ನ ಹಂಗೆ ಹಾಕ್ತಾರೆ. ಸೊ ನಾನು ಸ್ವಲ್ಪ ಇದ್ದಿದ್ಕೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ ರೀ ಇದು ಕೊತ್ತಂಬರಿನ. ಅದ್ರ ಸಂಬಂಧ ನಾನು ಒಂಚೂರು ಅದನ್ನ ಸ್ವಲ್ಪ ಡೆಕೋರೇಟ್ ಮಾಡಿದೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ಮಾಡಿದ ಮೇಲೆ ಈಗ ಇದಕ್ಕೆ ಒಂದು ಬಟ್ಟಲ್ದಾಗ ನೀರು ತೊಗೊಂಡಿದ್ದೆ ರೀ. ಆ ಬಟ್ಟಲ್ದಾಗಿನ ನೀರನ್ನು ಈಗ ಕೈಲೇನ ನಾನು ಹಿಂದ್ಗಡೆ ಹಚ್ತೀನಿ ರೀ. ಅಂದ್ರೆ ಹಿಂದೆ ಮಾರಿಯಿಂದ ಹಚ್ಚಿದ್ರೆ ನಮ್ಗೆ ಇದನ್ನು ನಾವು ನಾನ್ ಸ್ಟಿಕ್ ತವಾದಲ್ಲಾದರೂ ಮಾಡ್ಬೋದು ರೀ, ಆಮೇಲೆ ನಾವು ರೊಟ್ಟಿ ಹಂಚಿನಾಗಾದರೂ ಮಾಡ್ಕೋಬೋದು ರೀ. ಆ್ಯಕ್ಚುಲಿ ಇದು ಮಾಡ್ಬೇಕಂದ್ರೆ ಒಂದು ಬುಟ್ಟಿ ಡಬ್ಬ ಹಾಕಿ ಆಮೇಲೆ ಗ್ಯಾಸ್ ಹಚ್ಚಿ ಆಮೇಲೆ ಈ ನಾನ್ ರೊಟ್ಟಿನ ಅದ್ರ ಮೇಲೆ ಒಂದು 3 ಆಗಲಿ 4 ಆಗಲಿ ರೌಂಡಾಗಿ ಹಾಕಿ ಬೇಯಿಸ್ತಾರೆ ಫ್ರೆಂಡ್ಸ. ಅದ್ರ ಸಂಬಂಧ ನಾನು ಮನ್ಯಾಗ ಸ್ವಲ್ಪ ಜಾಸ್ತಿ ಬುಟ್ಟಿ ಅದು ಇದು ಇಲ್ಲ ಅಲ್ರಿಪ್ಪ, ಅದ್ರ ಸಂಬಂಧ ನಾನು ಯಾವಾಗಲೂ ಈ ತವಾದಾಗ ಮಾಡ್ತೀನಿ ರೀ. ಸೊ ಇದು ತವಾದಾಗ ಮಾಡಿದ್ರಾತ ನಾನು ಕೂಡ ಟ್ರೈ ಮಾಡಿ ನೋಡಿದ್ರಾತ ಅಂತ ನಾ ಅಂದ್ಕೊಂಡು ನಾನು ಇವತ್ತು ಇದನ್ನು ಕೂಡ ಲಾಸ್ಟ್ ಟೈಮ್ನು ಕೂಡ ಮಾಡಿದ್ದೆ ರೀ. ಸೊ ಇದ್ರಾಗ ಕರೆಕ್ಟಾಗಿ ಮಸ್ತಾಗಿ ಬಂದಿತ್ತು ರೀ. ಅದ್ರ ಸಂಬಂಧ ಇದು ಇವಾಗಲೂ ಸಹಿತ ನಾನು ಅದ್ರಾಗ ಟ್ರೈ ಮಾಡಾಕತ್ತೀನಿ ರೀ. ಮಸ್ತಾಗಿ ಬಂತು ರೀ ಫ್ರೆಂಡ್ಸ. ಈಗ ನೋಡಿರಿ, ಒಂದು ಸೈಡ್ ಬೆಂದಿಂದಾಗ ನಾನು ಈಗ ಉಲ್ಟಾ ಈಗ ನಾನು ಹಂಚನ್ನು ಹಿಡಿದು ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ. ಈ ಥರ ನಾವು ಸುಡ್ಬೇಕು ರೀ ಈ ಥರ. ಸೊ ಈ ಥರ ಸುಟ್ಟಿದ ಮೇಲೆ ಅದು ಮಸ್ತಾಗಿ ನಮ್ಗೆ ನಾನ್ ತಂದೂರಿ ರೊಟ್ಟಿ ರೆಡಿ ಆಗ್ತೈತೆ ರೀ. ಸೊ ಇದು ಹಾಕಿದ ಮೇಲೆ ನಾ ಏನು ಮಾಡ್ತೀನಿ ಅಂದ್ರೆ ಒಂಚೂರು ಎಣ್ಣೆ ಹಾಕ್ತೀನಿ ರೀ. ಇವಾಗ ನಾವು ಉಲ್ಟಾ ಹಾಕಿದ ಮೇಲೆ ಅದು ಉಬ್ಬಿ ಬರ್ತೈತೆ ರೀ. ನಾವು ಸೀದಾ ಹಾಕಿ ನಾವು ಅದನ್ನು ಉಬ್ಬೋ ತನಕ ನಿಂತ್ಕೊಂಡ್ರೆ ಕೆಳಗಡೆ ಹೊತ್ತಿ ಬಿಡ್ತೈತೆ ಅನ್ನೋದು ಒಂದು ಹೆದರಿಕೆ ರೀ. ಅದ್ರ ಸಂಬಂಧ ನಾನು ಏನು ಮಾಡಿದೆ ಅಂದ್ರೆ ಉಲ್ಟಾ ಹಾಕಿ ಒಂದು ಸ್ವಲ್ಪ ಉಬ್ಬಿಸ್ಬಿಟ್ಟೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಆಮೇಲೆ ನಾನು ಒಂಚೂರು ಎಣ್ಣೆ ಹಾಕಿದ ಮೇಲೆ ಈಗ ಉಲ್ಟಾ ಹಾಕಲಿಲ್ಲ ರೀ, ಹಾಗೆ ಸೀದಾ ಈಗ ನಾನು ಪ್ಲೇಟ್ನಾಗ ಸರ್ವ್ ಮಾಡಾಕತ್ತೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಎಷ್ಟು ಮಸ್ತಾಗಿ ನಮ್ಗೆ ನಾನ್ ತಂದೂರಿ ರೋಟಿ ರೆಡಿಯಾಗಿ ಬಂದೈತೆ ರೀ. ಸೊ ನೋಡಿರಿ, ಹಿಂದ್ಗಡೆನೂ ಜಾಸ್ತಿ ಹೊತ್ತಿಲ್ಲ ರೀ, ಇದೇ ಥರ ಆಗ್ಬೇಕು ರೀ. ಸಾಫ್ಟ್ ಆಗ್ತಾವೆ ರೀ. ಆಮೇಲೆ ಒಂಥರ ಪಲ್ಫಿ ಆಗಿ ಆಗ್ತಾವೆ ರೀ. ಏನೋ ಅಂತಾರಲ್ಲ ರೀ, ಬನ್ ಅಂತಾರೆ, ಅದೇ ಟೈಪ್ ತಿನ್ನಂಗೆ ಆಗ್ತೈತೆ ರೀ. ರಫ್ನು ಇಲ್ಲ ಬಾಯಾಗ, ಅಷ್ಟು ಸಾಫ್ಟಾಗಿ ನಮ್ಗೆ ಈ ನಾನ್ ತಂದೂರಿ ರೋಟಿನ ರೆಡಿಯಾಗಿ ಬರ್ತಾವೆ ರೀ. ನಂಗೆ ಭಾಳ ಇಷ್ಟ ಆಯ್ತು ರೀ ಫ್ರೆಂಡ್ಸ. ಆಮೇಲೆ ಇದಕ್ಕೆ ಚಿಕನ್ ಗ್ರೇವಿ ಆಗಲಿ ಮಟನ್ ಗ್ರೇವಿ ಇದ್ರಂತೂ ಇನ್ನೂ ಮಸ್ತ್ ಆಕೈತೆ ರೀ ಫ್ರೆಂಡ್ಸ. ನಾನು ಇದಕ್ಕೆ ಮತ್ತು ಮಟನ್ ಚಿಕನ್ ಏನು ತರ್ಸೋದು ಅಂತಂದು ಮನ್ಯಾಗ ವಟಾಣಿ ಆಮೇಲೆ ಆಲೂಗಡ್ಡೆ ಇದ್ದವು ರೀ. ಮತ್ತು ಅದನ್ನ ಕುರ್ಮಾ ಮಾಡಿದ್ರೆ ಆತು ಬಿಡು ಅಂತ ಅಂದ್ಕೊಂಡು ನಾನು ಇದ್ರ ಜೊತೆ ಆಲೂ ಮಟರ್ ಕುರ್ಮಾ ಮಾಡಿದೆ ರೀ. ಅದು ಕೂಡ ಮಸ್ತ್ ಕಾಂಬಿನೇಷನ್ ಆತು ರೀ. ನಾನು ಆಗುತ್ತೋ ಇಲ್ವೋ ಅಂತಂದು ಅಂದ್ಕೊಂಡು ಮಾಡಿದೆ ರೀ ಅದು ಪಲ್ಯ. ಅದು ನೋಡಿರಿ, ನಾವು ಯಾವುದು ಆಗಲ್ಲ ಅಂತ ಅಂದ್ಕೊಂಡಿರ್ತೀವಿ, ಅದು ನಿಜವಾಗ್ಲೂ ರೀ ಅದೇನೈತೆ ಗೊತ್ತಿಲ್ಲ, ಅದು ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ರೀ. ಸೊ ಬಡ್ರ ಮನ್ಯಾಗಂತೂ ಹೆಂಗೆ ಅನ್ನೋದು ನಿಮ್ಗೆ ಗೊತ್ತೈತ್ರಿ. ಯಾಕಂದ್ರೆ ಯಾವ್ಯಾವ್ದಾರ ರೆಸಿಪಿ ಆಗಲಿ ಅದಕ್ಕೆ ಕಾಂಬಿನೇಷನ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಿಡ್ತಾರೆ. ಸೊ ನಮ್ಮ ಮನ್ಯಾಗೂ ಅದೇ ಥರ ರೀ, ನಾವು ಅದು ಇದು ಅನ್ನಂಗಿಲ್ಲ. ಸೊ ಅನ್ನ ಸಾರು ಇದ್ರೂ ನಮ್ಗೆ ಅದೇ ಕಾಂಬಿನೇಷನ್ ಇರ್ತೈತೆ ರೀ. ಆಮೇಲೆ ರೊಟ್ಟಿ ಆಮೇಲೆ ಟಮಾಟಿ ಸಾರು ಇದ್ರೂ ಕೂಡ ನಮ್ಗೆ ಅದು ಕೂಡ ಕಾಂಬಿನೇಷನ್ ಇರುತ್ತೆ ರೀ. ರೊಟ್ಟಿಗೆ ಪಲ್ಯನ ಬೇಕಾ ಅನ್ನೋ ಹಂಗೆ ಇಲ್ಲರಿ ನಾವು. ಸೊ ಟಮಾಟಿ ಸಾರು ನಿಮ್ಗೆ ಗೊತ್ತೇ ಇರ್ತೈತೆ ರೀ. ಆ್ಯಕ್ಚುಲಿ ಹೆಂಗಪ್ಪ ಅಂದ್ರೆ ತೆಳ್ಳಗೆ ಇರ್ತೈತೆ ರೀ. ಅದ್ರ ಸಂಬಂಧ ಟಮಾಟಿ ಸಾರು ರೊಟ್ಟಿ ಇದ್ರೂ ನಾವು ಅದನ್ನು ಖುಷಿಯಿಂದ ಊಟ ಮಾಡ್ತೀವಿ ರೀ ಫ್ರೆಂಡ್ಸ. ನಮ್ಮ ಮನ್ಯಾಗ ಅದು ಸಂಪ್ರದಾಯ ಬಂದೈತೆ ರೀ. ಸೊ ನಮ್ಗೆ ಅದು ರೂಢಿನ ಐತ್ರಿ. ಸೊ ನೋಡಿರಿ, ಫೈನಲ್ ಆಗಿ ನಮ್ದು ನಾನ್ ತಂದೂರಿ ರೊಟ್ಟಿ ರೆಡಿ ಆದರು ಫ್ರೆಂಡ್ಸ. ಹೆಂಗೆ ಆಗಿದಾವ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ.
ಸೊ ನೋಡಿರಿ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ರೀ ಫ್ರೆಂಡ್ಸ. ಆಮೇಲೆ ಟೇಸ್ಟ್ ಮಾಡಿದ್ ನೋಡಿದಾಗಂತೂ ಮಸ್ತ್ ರುಚಿ ಕೊಡಾಕತ್ತೈತ್ರಿ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದನ ನಾನು ಕೂಡ ಮುಂದೆ ಬರೋಕ್ಕಾಗಿದ್ರಿ. ಸೊ ಇನ್ನೂ ಹೆಚ್ಚಿನದಾಗಿ ನಾನು ವೀಡಿಯೋಸ್ ಕೂಡ ಹಾಕ್ತೀನಿ ರೀ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye.